Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲಿದ್ದೇನೆಂದರೆ ಕಮಲೇಶ್ವರ್ನಾಗಿದ್ದೀನಿ. ಈ ನಾಗ್ಪುರಿಂದ ಒಂದು ಇಪ್ಪತ್ತು kilometre J S W factory ಇದೆ. ನಾನು ಹಿಂದೆ ಕಾಣ್ತಿದ್ದೆ ನೋಡಿ, ಇವೆಲ್ಲ ಲೋಡಿಗೆ ಹೋಗೋ ಲಾರಿಗಳು ನಿಂತಿರೋದು ನೋಡಿ. ಈ ಕಡೆನೂ ಕಾಣ್ತಿದ್ದಾವೆ. ನಮ್ಮ ಗಾಡಿ ಲೋಡ್ ಆಗೈತೆ. ರಾತ್ರಿ ಹತ್ತು ಗಂಟೆಗೆ ಎಲ್ಲಿ ಖಾಲಿ ಆಗಿತ್ತು ಅಂದರೆ ನನ್ನ ಗಾಡಿ ಭೋಪಾಲ್ ಬೈಪಾಸ್ನೇ ಖಾಲಿ ಆಗಿತ್ತು. ಆರು ಗಂಟೆಗೆ ತಗೊಬಂದು ಅಮರಾವತಿ ರೋಡ್ನಾಗ ನಿಲ್ಸ್ಕೊಂಡು ಫೋನ್ ಮಾಡಿದೆ, ಎಲ್ಲಿಗೆ ಬರ್ಬೇಕಂತೇಳಿ. ಇಲ್ಲೇ ಭೋಪಾಲ್ ಬೈಪಾಸಿಗೆ ಬಾ ಅಂದರು. ಭೋಪಾಲ್ ಬೈಪಾಸಿಗೆ ಬಾ ಅಂದರು. ಭೋಪಾಲ್ ಬೈಪಾಸಿಗೆ ಹೋದೆ. ಅಲ್ಲೊಂದು ಗೋಡನ್ನಾಗೆಲ್ಲ ಗಾಡಿ ಖಾಲಿ ಆಯ್ತು. ಹತ್ತು ಗಂಟೆ ಅಷ್ಟೇ, ಆರೂವರೆಗೆ ಬಿಟ್ಟಿದ್ದು, ಹತ್ತು ಗಂಟೆಗೆ ಖಾಲಿ ಆಯ್ತು ಗಾಡಿ. ಮತ್ತು ಅಲ್ಲಿ ನಮ್ಮ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಐತೆ, ಜೈ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಅಂತೇಳಿ. ಆ ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿದ್ದೆ. ನೆಲಮಂಗ್ಲಕ್ಕೆ ಲೋಡಿಂಗ್ ಇತ್ತು, ಪೌಡ್ರ್ ಲೋಡಿಂಗು. ನೆಲಮಂಗ್ಲ ಐತೆ, ನೆಲಮಂಗ್ಲ ಹೋಗು ಅಂತೇಳಿ ನಮ್ಮ ಸೌಕರ್ಗೆ ಹೇಳಿದ್ರಂತ ಅವ್ರು. ನೆಲಮಂಗ್ಲಕ್ಕೆ ಒಂದು ಗಾಡಿ ಕಳಿಸು, ಒಂದು ಗಾಡಿ ದಾವಣಗೆರೆಗೆ ಕಳಿಸು ಅಂತೇಳಿ. ನಾನು ನೆಲಮಂಗ್ಲಕ್ಕೆ ಹೋಗ್ಬೇಕಾಗಿತ್ತು. ಇವತ್ತು ಲೋಡ್ ಆಗೋದು ಬೆಳಿಗ್ಗೆ ಪೌಡ್ರು. ನಮ್ಮ ಡ್ರೈವರಿಗೆ ದಾವಣಗೆರೆಗೆ ಕಾಯಿಲ್ ತುಂಬ್ಕೊಂಡು ಹೋಗಂದ್ರೆ, ಯಾಕೋ ನಾನು ಹೋಗಲ್ಲ, ನಾನು ಬೆಂಗ್ಳೂರಿಗೆ ಹೋಗ್ತೀನಂತೆ. ಮತ್ತು ಶಿವಮೊಗ್ಗಕ್ಕಿತ್ತು ಕಾಯಿಲ್ಗೆ, ಹೋಗಿಲ್ಲ. ತಿರ್ಗಾ ಮತ್ತೆ ನನಗೆ ಹೇಳಿದರು, ಹತ್ತು ಗಂಟೆಗೆ ಟ್ರಾನ್ಸ್ಪೋರ್ಟ್ ನನಗೆ ಫೋನ್ ಮಾಡಿದರೆ ಇಲ್ಲಿ ಕಾಯಿಲೆ ಐತೆ ಹೋಗಂತಂದರು. ಲೊಕೇಶನ್ ಹಾಕಿದ್ದು ಹತ್ತು ಗಂಟೆಗೆ. ಇಲ್ಲಿಗೆ ಬರೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯ್ತು ಗುರು. Highway, national highway, four line ಹೈವೇನಲ್ಲಿ ಒಂದು ಗಾಡಿನೇ ಇಲ್ಲ ಹನ್ನೊಂದು ಗಂಟೆ ಮೇಲೆ. ನಾನು ಒಬ್ಬನೇ ಬರ್ತಾ ಇರೋದು ಬೈಕಲ್ಲಿ. ಒಂದೊಂದು ಬೈಕಲ್ಲಿ ಮೂವರು ನಾಲ್ವರು ಬರ್ತಾರೆ. ನನಗೆ ಫುಲ್ ಹೆದರಿಕೆ. ಯಾಕೆ ಹೇಳಿ, ನನ್ನ ಹತ್ರ ಐಫೋನ್ ಐತೆ. ಆ ಫೋನ್ ನೋಡಿದರೆ ಕಳ್ಳರಿಗೆ ಇದಾಗುತ್ತೆ, ಬಂದು ಕಸ್ಕೊಂಡು ಹೋಗ್ಬಿಡ್ತಾರೆ. ಹಂಗಾಗಿ ಒಂದು ಸ್ವಲ್ಪ ಹೆದರಿಕೆಯಿಂದ ಬಂದೆ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಒಂದು ಗಾಡಿನೂ ಬರ್ಬಾರ್ದು ಹೆಂಗುರು. ಸುಮ್ಮನೆ ಎಂಬತ್ತು ತೊಂಬತ್ತರಾಗ ಬಂದೆ. ಫ್ಯಾಕ್ಟ್ರಿ ಲೊಕೇಶನ್ ಹತ್ರಕ್ಕೆ ಬರ್ತಿದ್ದಂಗೆ ಜೀವ ಬಂತು. ಹನ್ನೆರಡು ಗಂಟೆ ಹನ್ನೊಂದುವರೆಗೇನೋ ಹನ್ನೊಂದು ಮುಕ್ಕಾಲಿಗೆ ಬಂದೆ. ಇಲ್ಲಿ ಬಂದು ಎಂಟ್ರಿ ಮಾಡಿಸಿ ಒಂದು ಗಂಟೆಗೆ ಒಳಗೆ ಹೋದೆ. ಅಲ್ಲಿ ಒಳಗೆ ಎಂಟ್ರಿ ಮಾಡಿಸಿ ಮಕ್ಕೊಂಡಿದ್ದೆ. ಮತ್ತು ನಾಲ್ಕೂವರೆಗೆ ಎಬ್ರಿಸಿದ್ರು ಬಂದು, ಲೋಡಿಗೆ ಬಿಡಿ ಗಾಡಿ ಅಂತೇಳಿ. ಅರ್ಧ ಗಂಟೆನೇ ಲೋಡ್ ಮಾಡಿದರು. ಕಾಟ ಮಾಡಿ ಸೈಡ್ಗೆ ಹಾಕಿದ್ನಿ. ಮೂವತ್ತ್ನಾಲ್ಕೂವರೆ ಟನ್ ಕಾಯಿಲು ಟಾರ್ಪಲ್ ಹಾಕಿ ಬರ್ತಿದ್ದೆ ಹೊರಗೆ. ಟಾರ್ಪಲ್ಲು ಅವರು ಇದು ಸ್ಕ್ಯಾನ್ ಮಾಡಿದ್ಮೇಲೆ ಹಾಕ್ಬೇಕಂತೆ. ಅದಕ್ಕೆ ಟೀ ಕುಡ್ದು ಅಂತ ಬಂದರೆ ಇಲ್ಲೊಂದು ಟೀ ಅಂಗಡಿನೂ ತೆಗ್ದಿಲ್ಲ. ಅಲ್ಲಿ ಊರಕ್ಕೆ ಹೋಗೋಣ ಬನ್ನಿ ಮುಂದೆ. ಒಂದೇ ಸ್ವಲ್ಪ ದೂರ ಐತೆ ಅಷ್ಟೇ ಮೇನ್ ರೋಡು, ಅಲ್ಲಿಗೆ ಹೋಗೋಣ ಬನ್ನಿ. ನೋಡಿ, ಈ ಥರ ಲೋಡ್ ಆಗಿದೆ.
ಭಾಳ ಡೇಂಜರ್ ಲೋಡ್ ಗುರು, ಅದಕ್ಕೆ ನನ್ನ ಹೋಗಲ್ಲ ಅಂದ ನಾನು. ನೋಡಿ, ಇಲ್ಲೆಲ್ಲ ಲೋಡಾಗಿ ನಿಂತಿದ್ದಾವೆ. ಇವಾಗ ಇವ್ರು ಬಂದು ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನು ಇದನ್ನ ಸ್ಕ್ಯಾನ್ ಮಾಡಿದ್ಮೇಲೆ ಟಾರ್ಪಲ್ ಹಾಕ್ಬೇಕು ಗುರು. ನೋಡಿ, ಸ್ಕ್ಯಾನ್ ಮಾಡೋದು. ಇವ್ರು ಸ್ಕ್ಯಾನ್ ಮಾಡಿದ್ಮೇಲೆ ಹಗ್ಗ ಟಾರ್ಪಲ್ ಹಾಕ್ಬೇಕು. ಅಲ್ಲಿವರೆಗೆ ಹಾಕಂಗಿಲ್ಲ. ಅಕಸ್ಮಾತ್ ಹಾಕಿದ್ರೆ ತೆಗಿಸ್ಬಿಡ್ತಾರೆ. ನೋಡಿ, ಬಿಸಿಲಾಗೋದ್ರೊಳಗೆ ಟಾರ್ಪಲ್ ಹಾಕಿ ಆರಾಮಾಗಿ ಕುತ್ಕೊಬೋದು. ಎಂಟು ಕಾಯಲ್ಲಿ ಐತೆ ಗುರು, ಮೂವತ್ತೈದು ಟನ್ ಬರುತ್ತೆ. ಸ್ಕ್ಯಾನ್ ಮಾಡ್ತಾರೆ ನೋಡಿ. ಇದೇ ಫ್ಯಾಕ್ಟ್ರಿ ನೋಡಿ. ಕಾಯಲ್ಲಿ ಲೋಡ್ ಮಾಡಿರೋದು. ಟಾರ್ಪಲ್ ದೊಡ್ಡದಾಕು, ತೂಗಿನ ಟಾರ್ಪಲ್ ಹಾಕಂತಾರೆ. ಇದು ಸಿಲ್ವರ್ ಕಾಯಲ್ಲಿ ಗುರು, ನೀರು ಬೀಳಂಗಿಲ್ಲಂತೆ. ಟಾರ್ಪಲ್ ಹಾಕನ ನೋಡಿ. ಇದೇ ಹೊಸ ಟಾರ್ಪಲ್ ತಂದಿದ್ದೀನಿ ನಿನ್ನೆ ಮೊನ್ನೆನಾಗ. ಇದನ್ನೇ ಡಬಲ್ ಹಾಕೋಣ. ಹಾಕೊಂಡ್ ಬನ್ನಿ. ಫಸ್ಟ್ ಜಾಲ್ರಿ ಬೇರೆ ಹೊಡಿಬೇಕು ಗುರು. ಅದೇನಂದ್ರೆ ಟಾರ್ಪಲ್ಲು ಕಾಯಲ್ಲಿ ಮೇಲೆ ಕುತ್ಕೊಳಂಗಿಲ್ಲ, ಫುಲ್ಲು ಲೆವೆಲ್ ಇರ್ಬೇಕಂತೆ. ಫಸ್ಟು ಹಗ್ಗ ತಕೊಂಡು ಹೈಟೆಕ್ಕಿಗೆಲ್ಲ ಜಾಲ್ರಿ ಹೊಡಿಯೋಣ. ಹೆಂಗಂತೇಳಿ ತೋರಿಸ್ತೀನಿ ಬನ್ನಿ. ಫಸ್ಟ್ ಜಾಲ್ರಿ ಹೊಡಿತೀನಿ ನೋಡಿ ಗುರು. ಹಿಂಗೆ ಜಾಲಿ ಹಾಕಬೇಕು. ಇವಾಗ ಹಗ್ಗ ಹಾಕಿದೀನಿ ನೋಡಿ, ಇದ್ರ ಮೇಲೆ ಟಾರ್ಪಲ್ ಹಾಕ್ಬೇಕು. ಹೆಣ ಬಿದ್ದೋಗ್ತೈತೆ ಒಬ್ಬನೇ ಹಾಕೋಷ್ಟೊತ್ತಿಗೆ. ಹಾಕೊಂಡ್ ಬನ್ನಿ ಪ್ಲಾಸ್ಟಿಕ್. ನೋಡ್ ಗುರು, ಹಗ್ಗ ಟಾರ್ಪಲ್ ಹಾಕಿದ್ನಿ. ನಾನು ಒಬ್ಬನೇ ಹಾಕಿಲ್ಲ, ನನಗಿನ್ನ ಇಬ್ರು ಸಹಾಯ ಮಾಡಕ್ ಬಂದಿದ್ರು. ಅವ್ರು ಯಾರು ಅಂತೇಳಿ ಆಮೇಲೆ ಹೊರಗೆ ಹೋದಾಗ ಹೇಳ್ತೀನಿ. ಇವಾಗ ಬಿಲ್ ಬಂದೈತೆ. ಟ್ರಾನ್ಸ್ಪೋರ್ಟ್ನವ್ರಿಗೆ ಫೋನ್ ಮಾಡ್ಬೇಕು. ಅವರು ಟ್ರಾನ್ಸ್ಪೋರ್ಟ್ನವ್ರಿಗೆ ಫೋನ್ ಮಾಡಂತಳ್ರಿ. ಹೊರಗೆ ಬಂದೆ, ಹೊರಟಿದ್ದೀನಿ. ಅಡ್ವಾನ್ಸು ಡೀಸೆಲ್ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬೇಕಂತೆ, ಅಲ್ಲಿಗೆ ಹೋಗೋಣ. ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ರೋಲೆಕ್ಸು ಚೇತನ್ ಅಂತೇಳಿ. ರಾತ್ರಿ ಬರ್ಬೇಕಾದ್ರೆ ಸಿಕ್ಕಿದ್ರು, ಮಾತಾಡ್ಸ್ಕೊಂಡ್ ಬಂದೆ, ಬರ್ತೀನಿ ಲೋಡ್ ಮಾಡ್ಕೊಂಡು ಅಂತೇಳಿ. ಇವಾಗ ಅವ್ರನ್ನ ತೋರಿಸ್ತೀನಿ ನಿಮ್ಗೆ. ಭಾಳ ದಿವಸದ ಮೇಲೆ ಸಿಕ್ಕಿದ್ದಾರೆ. ನಾಗ್ಪುರ್ನಾಗ ಸಿಕ್ಕಿದ್ರು ಅವರು, ಅವತ್ತಿನಿಂದ ಇವತ್ತು ಸಿಕ್ಕಿದ್ದಾರೆ. ಬನ್ನಿ ಹೋಗೋಣ ಮೇನ್ ರೋಡ್ಗೆ, ಹೈವೇಗೆ. ಗುರು, ನಾನು ಒಬ್ನೇ ಕೆಡವಾಡ್ತಿದ್ದೆ ತಾಡ್ಪಲ್ ಹಾಕಕ್ಕೆ. ಮ್ಯಾಲೆಲ್ಲ ಜಾಲರಿ ಹಗ್ಗ ಹಾಕಿ ತಾಡ್ಪಲ್ ಎಲ್ಲ ಎಳ್ದಿದ್ದೆ. ಪಕ್ಕದಲ್ಲಿ ಒಂದ್ ಟ್ರಾಲರ್ ಗಾಡಿ ನಿಂತಿತ್ತಲ್ಲ, ಆ ಗಾಡಿಯಲ್ಲಿ ಇಬ್ರು ಇದ್ರು. ನಾನ್ ಕಷ್ಟ ಪಡೋದ್ ನೋಡಿ ಅವ್ರು ಬಂದ್ರು. ಒಬ್ನೇ ಹೆಂಗ್ ಹಾಕ್ಯಂತೀಯ, ಯಾರಿಗನ್ ಕರ್ಕೊ ಬರ್ಬೇಕು ಬೇಡ ಅಂದ್ರು. ಯಾರು ಇಲ್ಲ, ಕೈ ಕೊಟ್ಟಿದ್ರು. ಇವಾಗ ಏನಿಲ್ಲ, ಆ ಕೆಳಗ್ ನಿಂತ್ಕೊಂಡ್ ಹಗ್ಗ ಹೊಸೆದು ಆ ಕಡೆ ಈ ಕಡೆ ಟೈಟ್ ಮಾಡ್ಕೊಳದಂತೆ. ನಿನ್ ಮ್ಯಾಲ ಹಗ್ಗ ಬಿಡು, ನಾವ್ ಎಳಿತೀವಿ ಅಂತೇಳಿ ಅವ್ರಿಬ್ರು ಬಂದು ಪಾಪ ಹಗ್ಗ ಹಗ್ಗ ಹಾಕೊಟ್ರು. ಇದೇ ಗುರು ಮನುಷ್ಯತ್ವ ಅನ್ನೋದು. ನಾವು ಇನ್ನೊಬ್ಬ ಡ್ರೈವರ್ಗೆ ಯಾರಿಗನ್ನ ಡ್ರೈವರ್ಗನ್ನಾಗ್ಲಿ ಯಾರಿಗನ್ನಾಗ್ಲಿ ಹೆಲ್ಪ್ ಮಾಡಿ ಒಳ್ಳೇದ್ ಮಾಡಿದ್ರೆ ನಮ್ಗೆ ಎಲ್ಲಾಗ್ಲಿ ಒಳ್ಳೇದ್ ಮಾಡೇ ಮಾಡ್ತಾನೆ. ಇದೇ ನೋಡಿ ಸ್ನೇಹಿತರೆ, ದೇವ್ರ ಕಾಯ್ತಾನ ಅನ್ನೋದು.
ನಾವು ಯಾರಿಗಾದ್ರೂ ಒಳ್ಳೇದ್ ಮಾಡಿದ್ರೆ ನಮ್ಗೆ ಇನ್ನೊಬ್ರು ಒಳ್ಳೇದ್ ಮಾಡ್ತಾರೆ. ಅದೇ ನಾವೇನಾದ್ರೂ ಕೆಟ್ಟದ್ ಮಾಡಿದ್ರೆ ನಮಗ್ ಅವ್ರು ನೋಡ್ರಿ, ನಾನು ಎಷ್ಟು ಕ- ಇದು ಕಷ್ಟಪಟ್ಟಿದ್ರು ಅವ್ರು ಬಂದ್ ನೋಡ್ತಿದ್ದಿಲ್ಲ. ಬರೇ ನಾನ್ ಟಾರ್ಪಲ್ ಹಾಕದ್ ನೋಡಿ, ಯಾಕೆ ಕೆಳಕ್ ಹತ್ತ ಇಳಿಯೋದ್ ನೋಡಿ ಅವರೇ ಬಂದ್ಬಿಟ್ರು. ಬಂದ್ ನೀನ್ ಮ್ಯಾಲ್ ನಿಂತ್ಕೊಂಡ್ ಹಾಕೇ ಬಿಡು, ನಾವ್ ಕೆಳಗ್ ಹಾಕೊಡ್ತೀವಿ ಅಂತಂದ್ರು. ಹಾಕ್ಕೊಟ್ಟು ಹೋದ್ರು ಪಾಪ ಟ್ರಾಲರ್ನವರು. ಒಂದ್ ವಿಡಿಯೋ ಮಾಡ್ಕೊಳ್ಳೋಣ ಅವ್ರ ಜೊತೆಗೆ ಅಂದ್ರೆ ನಿಲ್ಲಿಲ್ಲ. ಅವ್ರ ಬಿಲ್ ಬಂದಿತ್ತು, ಹೊಂಟ್ಬಿಟ್ರು. ನಾನ್ ಸ್ನಾನ ಮಾಡ್ಕೊಂಡ್ ಬರೋದ್ರಾಗೆ ಹೋಗ್ಬಿಟ್ರು ಅವ್ರು. ಮತ್ತೆ ಯಾವಾಗ ಸಿಕ್ಕರೆ ವಿಡಿಯೋ ಮಾಡ್ಕೊಳ್ಳೋಣ. ಅವ್ರು ಇಲ್ಲೇ ರೆಗ್ಯುಲರ್ ಹೊಡೆಯೋರಂತೆ, ಅವ್ರು ಸೇಲಂ ತುಂಬಿದ್ದಾರೆ, ಹಿಂಗೆ ಹೋಗ್ತೀವಿ ಅಂತಂದು ಹೋದ್ರು. ನಾನ್ ಲೇಟ್ ಆಗ್ಬಿಡ್ತು. ಇವಾಗ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ತಾ ಇದೀನಿ ನೋಡಿ. ಇದೇ ರೋಡ್ನಾಗ ಗುರು ರಾತ್ರಿ ಯಾರು ಯಾರು ಇಲ್ಲ, ಈ ನಂಬ ಅನ್ನು ಇಲ್ಲ, ನಾಯಿ ಇಲ್ಲ, ಏನಿಲ್ಲ. ಏ ಗುರು ಹೇಳ್ಬಾರ್ದು, ಫುಲ್ ಹೆದ್ರಿಕೆ ಅಂದ್ರೆ ಹೆದ್ರಿಕೆ. ಹೊಸ ಜಾಗ ಅಲ್ಲ, ಮೊದ್ಲೇ ಈ ಏರಿಯಾ ಫುಲ್ ಕಳ್ತನ ರೋಡು, ಗಾಡಿಗಳಿಗೆ ಅಡ್ಡ ಹೊಡಿಯೋದ್ ಜಾಸ್ತಿ. ಅಲ್ಲಿ ಫ್ಯಾಕ್ಟ್ರಿ ತಕ ಹೋಗೋರ್ಗೆ ಜೀವ ಜೀವದಾಗ ಜೀವ ಇಲ್ದಂಗ ಆಗಿತ್ತು. ನಮ್ದು ಇನ್ನೊಂದ್ ಗಾಡಿ ಅಲ್ಲೇ ಟ್ರಾನ್ಸ್ಪೋರ್ಟ್ ಹತ್ರ ನಿಂತಿತ್ತು, ಅದೇನ್ ಲೋಡಿಗೆ ಹೋಗೇತೋ ಇಲ್ಲ ಗೊತ್ತಿಲ್ಲ. ನಮ್ ಫ್ರೆಂಡ್ ಸಂತು ಚೇತನ್ ಇದಾನೆ, ಯಾರೋ ಇನ್ನೊಬ್ಬ ಹೊಸ ಫ್ರೆಂಡ್ ಹೊಸವ ಇದಾನೆ, ಅವ್ನ್ ಪರಿಚಯ ಇಲ್ಲ. ಇವಾಗ ಫೋನ್ ಮಾಡಿದ್ರು, ಅಲ್ಲೇ ಪೆಟ್ರೋಲ್ ಬಂಕ್ನಾಗ ಇದೀನಿ, ಇಲ್ಲೇ ಪೆಟ್ರೋಲ್ ಬಂಕ್ನಾಗ ಇದೀನಿ ಬಾ ಮಾರಾಯ ಅಂತಂದ್ರು. ಹೋಗ್ತಾ ಇದೀನಿ, ಹೋಗಿ ಪೆಟ್ರೋಲ್ ಬಂಕ್ ಹತ್ರ ಸಿಗನ್ ಬನ್ನಿ. ಒಂದೇ ಸಲ ಅವ್ರ ಜೊತೆಗೂ ಟೀ ಕುಡಿಯೋಣ. ಟ್ರಾನ್ಸ್ಪೋರ್ಟ್ನೇನು ಅಡ್ವಾನ್ಸ್ ಕೊಡ್ಲಿಲ್ಲ, ಅಕೌಂಟಿಗೆ ಹಾಕ್ತೀನಿ ಅಂದ. ನಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇತ್ತು, ಅದ್ರಾಗ ಹಾಕ್ಸ್ಕೊಂಡು ಕರ್ನಾಟಕ ಬಿಜಾಪುರ ಇದು ಬಿಜಾಪುರಿಗೆ ಹೋಗೋಷ್ಟು ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀನಿ. ರೋಲೆಕ್ಸು ಮತ್ತೆ ಚೇತನ್ ಸಿಕ್ಕಿದ್ರೆ ಮಾತಾಡ್ಸ್ಕೊಂಡು ಹೋಗ್ತಾ ಇದೀನಿ. ಅವ್ರ ವಿಡಿಯೋ ಮಾಡ್ತೀನಿ ಅಂದ್ರೆ ಅವರು ಸ್ನಾನ ಮಾಡಿಲ್ಲ ಅಂತಂದೆ ಹೋಗಿ ಇದು ಮಾಡಿದ್ರು. ನೆಕ್ಸ್ಟ್ ಸಿಕ್ಕಾಗ ವಿಡಿಯೋ ಮಾಡಿದ್ರ ಅಂತಂದೇಳಿ ನಾನು ಹೊರಟೆ. ನಮ್ ಗಾಡಿನೂ ಇಲ್ಲ, ಫೈವ್ ಡಬಲ್ ಸೆವೆನ್ ಟು ಅದು ಲೋಡ್ಗೆ ಹೋಗೈತೆ. ಅದು ಲೋಡ್ ಎಲ್ಲಿಗಂದ್ರೆ ಆ, ಇದು ನೆಲಮಂಗ್ಲಾಗೆ ಪೌಡ್ರು. ಆ ಪೌಡ್ರಿಗೆ ನಾನು ಹೋಗ್ಬೇಕಾಗಿತ್ತು. ಆ ಗಾಡಿರು ನನ್ ಕಾಯಿಲ್ಗೆ ಹೋಗಲ್ಲ ಅಂತೇಳಿ ಅವರೇ ಹೋಗಿದ್ದಾರೆ ಪೌಡ್ರ್ ತುಂಬಕ್ಕೆ. ಇಲ್ಲ ಅಂದಿದ್ರೆ ನಾನೇ ಹೋಗ್ತಿದ್ದೆ. ಯಾವ್ದೋ ಒಂದ್ ಒಟ್ಟು ಲೋಡ್ ಸಿಕ್ತು ಗುರು. ಸುಮ್ನೆ ಸಾಯಂಕಾಲ ತನಕ ಇಲ್ಲಿ ಬಿಸ್ಲಾಗ ಕಾಯೋದ್ಕಿನ್ನ ಇವಾಗ ಆರಾಮಾಗಿ ಸಾಯಂಕಾಲದಷ್ಟೊತ್ತಿಗೆ ನಾಂದೇಡ್ಗೆ ಹೋಗ್ಬಿಡ್ತೀವಿ. ನಾಂದೇಡಾಗ ಹೋಗಿ ಮಕ್ಕಂಡು ಬೆಳಗ್ಗೆ ಎದ್ದೋಗೋಣ. ಯಾಕಂತೀರಾ, ರಾತ್ರಿ ನಿದ್ದೆ ಮಾಡಿಲ್ಲ. ಎರಡ್ ಗಂಟೆಗೆ ಮಕ್ಕಂಡಿದ್ದೆ, ನಾಲ್ಕ್ ಗಂಟೆಗೆ ಲೋಡಿಗೆ ಎಬ್ಬರ್ಸಿದ್ರು. ಲೋಡ್ ಮಾಡಿ ಕಾಟ ಮಾಡಿಸಿ ಹಗ್ಗ ಟಾರ್ಪಲ್ ಹಾಕೋಷ್ಟೊತ್ತಿಗೆ ಬೆಂಕರ್ ಇತ್ತು. ಟೀಗ್ ಓಡಾಡ್ದೆ, ಟೀನು ಸಿಕ್ಕಿರ್ಲಿಲ್ಲ. ಆಮೇಲೆ ಕುಡ್ದು ಬಂದಿದ್ದು. ಇವಾಗ ಹೋಗ್ತಾ ಇದೀವಿ ನೋಡಿ. ವ್ಯೂ ಹೆಂಗ್ ಕಾಣ್ತಾ ಇದೆ, ಕ್ಯಾಮ್ರಾ ಯಾಕ ಸೂಪರ್ ಆಗಿ ಕಾಣ್ತಾ ಇದೆ ಗುರು. ಇದು ಸ್ವಲ್ಪ ಕ್ಯಾಮ್ರಾ ಸೆಟ್ಟಿಂಗ್ ಮಾಡಿಸ್ಬೇಕು ಐಫೋನ್ ಇಂದು. ಮೊಬೈಲ್ ಅಂಗಡಿಗೆ ಹೋಗಿ ಸೆಟ್ ಮಾಡ್ಸೋಣ ಬನ್ನಿ. ಹೋಗ್ತಾ ಇರುಮ, ಬುಟ್ಟಿ ಬೋರಿಲ್ ಸಿಗುಮ. ಬುಟ್ಟಿ ಬೋರಿ ದಾಟಿ ಇದು ಲಾತೂರ್ ನಾಂದೋಡ ನಾಂದೇಡ್ ಹೈವೇಗೆ ಹೋಗ್ತಾ ಇದೀನಿ ನೋಡಿ. ಕಾಣ್ತಾ ಇದೆ ಫೋರ್ ಲೈನು, ಫೋರ್ ಲೈನ್ ಅಲ್ಲ ಸಿಕ್ಸ್ ಲೈನ್ ಗುರು. ಸಿ ಸಿ ರೋಡ್ ಪೂರ್ತಿ ನಾಂದೇಡ್ವರೆಗೂ, ತುಳಜಾಪುರ್ವರೆಗೂ. ಇದ್ರಾಗ ರೋಡೇ ಸಾಗಲ್ಲ.
ಆ, ಈಗ ನಾಂದೇಡ್ಗನ್ನ ಅಷ್ಟೇ ಹೋಗೋದು, ಆಮೇಲೆ ನೋಡೋಣ. ತುಳಜಾಪುರಿಂದ ಐನೂರ ಇಪ್ಪತ್ತು ಕಿಲೋಮೀಟರ್ ಐತೆ. ಅಲ್ಲಿಗಂತ ಹೋಗಕ್ ಆಗ್ತದ ಆಗಲ್ಲ, ಸುಸ್ತಾಗ್ಬಿಡ್ತತೆ. ಯಾಕಂದ್ರೆ ನೈಟ್ ನಿದ್ದೆ ಮಾಡಿಲ್ಲಲ್ಲ, ಹಂಗಾಗಿ ನೈಟ್ ನಿದ್ದೆ ಮಾಡಿದ್ರೆ ಹೊಡೋದ್ ಬಿಡ್ತಿದ್ದೆ ಬಿಜಾಪುರಿಗೆ. ಇವಾಗ ಎಲ್ಲಿಗನ್ನ ಆಗ್ತತೆ ಅಲ್ಲಿಗನ್ನ ಹೋಗೋದು. ಇಲ್ಲಿ ಟೋಲ್ ಗೇಟ್ ಹತ್ರ ಒಂದು ಸರ್ದಾಜಿ ಡಾಬಾ ಐತೆ, ಅಲ್ಲಿ ಹೋಗಿ ಊಟ ಮಾಡೋಣ ಬನ್ನಿ. ಫಸ್ಟ್ ಹೊಟ್ಟೆ ಗುಡುಗುಡ ಅಂತ ಐತ್ ಗುರು. ಅಲ್ಲಿ ವಡಪಾವ್ ಸಿಗ್ಲಿಲ್ಲ ತಿನ್ನೋಣ ಅಂದ್ರೆ ಯಾಕೋ ಇಂಟ್ರೆಸ್ಟ್ ಬರ್ಲಿಲ್ಲ ನನಗೆ ವಡಪಾವ್ ಮೇಲೆ, ಅದಕ್ಕೆ ಹಂಗೆ ಬಂದೆ. ಅಲ್ಲಿ ಹೋಗಿ ಒಂದೇ ಸಲ ಊಟ ಮಾಡಿದ್ರ ಅಂತೇಳಿ. ಇಲ್ಲೇ ಒಂದು ಹತ್ತು ಕಿಲೋಮೀಟರ್ ಐತೆ ಟೋಲ್ ಗೇಟ್ ಹತ್ರ, ಹೋ- ಹೋಗಿ ಊಟ ಮಾಡೋಣ ಬನ್ನಿ. ಈ ಬುಟ್ಟಿ ಬೋರಿ ದಾಟಿ ಒಂದ್ ಹತ್ತು ಕಿಲೋಮೀಟರ್ ಬಂದ್ರೆ ಟೋಲ್ ಗೇಟ್ ಹತ್ರ ಟೋಲ್ ಗೇಟ್ ಹತ್ರ ಹೋಟ್ಲು ಬರುತ್ತೆ, ರಾಜ ಪಂಜಾಬಿ ಹೋಟ್ಲು. ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದೀನಿ. ಟೋಲ್ ಗೇಟ್ನಾಗ ಒಂದ್ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯ್ತು, ಯಾಕಂದ್ರೆ ಅಲ್ಲಿ ಫಾಸ್ಟ್ ಆಗಿ ಬ್ಲಾಕ್ ಲಿಸ್ಟ್ ಬಿದ್ದೈತೆ, ಅಮೌಂಟ್ ಖಾಲಿ ಆಗಿತ್ತು ಅಮೌಂಟ್ ಖಾಲಿ ಆಗಿತ್ತು ರೀಚಾರ್ಜ್ ಮಾಡ್ಕೊಂಡು ಅದು ಆಕ್ಟಿವೇಶನ್ ಆಗಕ್ಕೆ ಒಂದ್ ಇಪ್ಪತ್ತು ನಿಮಿಷ ಆಯ್ತು. ಅಷ್ಟ್ರೊಳಗೆ ಹೋಗಿ ಊಟ ಮಾಡ್ಕೊಂಡ್ ಬಂದೆ ಗುರು. ಬಿಸಿಲೈತು ಅಂದ್ರೆ ವಿಚಿತ್ರ ಬಿಸಿಲೈತ್ ಗುರು, ತೊಂಬತ್ತೊಂಬತ್ತು ಪರ್ಸೆಂಟ್ ಬಿಸಿಲೈತೆ. ಈ ಬಿಸಿಲು ದಿಲ್ಲಿನಲ್ಲೂ ಇಲ್ಲ, ರಾಜಸ್ಥಾನಲ್ಲೂ ಇರಲ್ಲ, ಅಷ್ಟು ಬಿಸಿಲೈತೆ. ಇಲ್ಲಿ ನೋಡಿ, ನಲ್ವತ್ನಾಲ್ಕು ಡಿಗ್ರಿ ಐತಿ ಇಲ್ಲಿ. ನಲ್ವತ್ನಾಲ್ಕು ನಲ್ವತ್ತೈದು ಡಿಗ್ರಿ ಇದ್ರೆ ಈ ಬಿಸಿಲಲ್ಲಿ ಮನುಷ್ಯ ಕೆಲಸ ಮಾಡಕ್ ಆಗುತ್ತೆ ಗುರು? ಯಪ್ಪ, ಸತ್ತೋಗ್ಬಿಡ್ತಾರೆ ಗುರು ನೋಡಿ. ಈ ಗಿಡ ಮರ ಎಲ್ಲ ಒಣಗ್ಬಿಟ್ಟಿದಾವೆ, ಮಳೆನೇ ಆದಂಗಿಲ್ಲ. ಈ ಬಿಸಿಲಲ್ಲಿ ಗಾಡಿ ಓಡಿಸ್ಬಾರ್ದು, ಆದ್ರೆ ಏನ್ ಮಾಡ್ತೀರಾ, ಈ ರೋಡಲ್ಲಿ ಇಲ್ಲೆಲ್ಲ ಬಿಸಿಲಲ್ಲಿ ಓಡಿಸ್ಲೇಬೇಕು. ರಾತ್ರಿ ಓಡ್ಸಕ್ ಹೋದ್ರೆ ಕಲ್ಲು ಕಲ್ಲಿನ ಹೊಡ್ತ ತಿನ್ಬೇಕಾಗ್ತದೆ ಈ ರೋಡ್ನಲ್ಲಿ. ಹಂಗಾಗಿ ಬಿಸಿಲಲ್ಲಿ ಓಡ್ಸೋದ್ ಜಾಸ್ತಿ. ಆ ಕಡೆ ಎಕ್ಸ್ಪ್ರೆಸ್ ಹೈವೇ ಐತ್ ಗುರು, Samruddhi express highway, Nagpur to Mumbai. ಆ ಎಕ್ಸ್ಪ್ರೆಸ್ ಹೈವೇನಲ್ಲಿ ತ್ರೀ ವೀಲರ್ ಟೂ ವೀಲರ್ಗೆ ಅಲ್ಲೋನೇ ಇಲ್ಲ. ಆದ್ ಹಂಗಾದ್ರೂನು ಆ ಎಕ್ಸ್ಪ್ರೆಸ್ ಹೈವೇನಾಗೆ ಬೈಕ್ನಾಗ ಬರ್ತಾರಂದ್ರೆ ಲೆಕ್ಕ ಹಾಕಿ, ಎಲ್ಲೆಲ್ಲಿ ಜಾಗ ಇರಲ್ಲ, ಎಕ್ಸಾಕ್ಟ್ ಅಲ್ಲಿ ಜಾಗನೇ ಇರಲ್ಲ ಅಲ್ಲಿ ಬೈಕಿಗೆ ಹೋಗಕ್ಕೆ. ಬಂದ್ರೆ ಟೋಲ್ ಗೇಟ್ ನಲ್ಲೇ ಬರ್ಬೇಕಂದ್ರೆ ಟೋಲ್ ಗೇಟ್ನಲ್ಲಿ ಬುಕ್ ಆಗೇ ಬಿಡೋದು ಅವ್ರಿಗೆ ಬೈಕ್ಗಳನ್ನ ಅಂತ ತಿಳ್ಕೊಂಬೇಕು ನೀವು ಅಲ್ಲಿ. ಆ, ಈಗ ಬಿಡಪ್ಪ, ಈ ರೋಡ್ ಆದ್ರೆ ಎಲ್ಲಿ ಬೇಕಾದ್ರೂ ಬರ್ತಾರ ಅನ್ನಕ್ಕೆ ಆ ರೋಡಾಗೆ ಎಲ್ಲೆಲ್ಲಿ ಜಾಗನೇ ಇರಲ್ಲ, ಹತ್ತಕ್ಕಿಲ್ಲ ಇಳಿಯಕ್ಕಿಲ್ಲ. ಟೋಲ್ ಗೇಟ್ನಾಗೆ ಮಾತ್ರ. ಅದು ದೊಡ್ಡ ದೊಡ್ಡ ಸಿಟಿಗೆ ಒಂದೇ ಎಕ್ಸೈಟ್ಗಳು ಇರೋದು, ಎಲ್ಲ ತಾಗ ಎಕ್ಸೈಟ್ ಇಲ್ಲ. ಹಂಗಾಗ್ತಂತೆ. ಮೊನ್ನೆ ನಮ್ಮ ಫ್ರೆಂಡಿನ ಗಾಡಿಗೆ, ಅದು ಎಮ್ ಎಚ್ ಪಾಸಿಂಗ್ ಗಾಡಿ ಐತೆ, ಆ ಗಾಡಿಗೆ ಹಿಂಬಲ್ ಹತ್ತಿದ್ರಂತೆ. ನಾಗ್ಪುರ್ನಾಗ ಸಿಕ್ತಿದ್ದ, ಹೇಳ್ದ, ಬೆಳಗಿನ ಜಾವ ಐದು ಗಂಟೆಗೆ ನಾನು ಹಿಂಗ್ ಬರ್ಬೇಕಾದ್ರೆ ಹಿಂಬಲ್ ಹತ್ತಿದ್ರು ಕಣ ಅಂತ. ಈ ರೋಡಲ್ಲೂ ಅದೇ, ಮತ್ತೆ ನಾಂದೇಡಿಂದ ಲಾತೂರ್ ಹೋಗ್ ಹೋಗೋವರೆಗೂ ಅಷ್ಟೇ.
ಇಲ್ಲೆಲ್ಲ ಅಗ್ಲತ್ತೆ ಪಾಸ್ ಆಗ್ಬೋದು ಗಾಡಿಗಳು. ನೋಡಿ, ಅಗ್ಲತ್ತಾದ್ರೂ ಗಾಡಿನೇ ಕಾಣಂಗಿಲ್ಲ. ರಾತ್ರಿ ಆದ್ರೆ ಒಂದ್ ಸ್ವಲ್ಪ ಒಂಬತ್ತು ಗಂಟೆ ತಕ್ಕನ ಕಾಣ್ತವೆ, ಆಮೇಲೆ ಕಾಣೋದಿಲ್ಲ ನೋಡಿ. ಬನ್ನಿ ಹೋಗೋಣ. ಯವತ್ಮಾಲ್ ಹತ್ರ ಬಂದಿದ್ ನೋಡಿ, ಯವತ್ಮಾಲ್ನಾಗ ಹೋಗ್ತಾ ಇದೀವಿ. ಯವತ್ಮಾಲ್ ಸಿಟಿ ದಾಟಿದ್ ನಾಳೆ ಬೈಪಾಸ್ ಬಂದು ಅಲ್ಲಿ ಫುಲ್ ಫಾರೆಸ್ಟ್ ಇತ್ತು, ಅಲ್ಲೇನು ವಿಡಿಯೋ ಮಾಡ್ಲಿಲ್ಲ. ಇವಾಗ ಮತ್ತೆ ಇಲ್ಲಿ ಫಾರೆಸ್ಟ್ ಬರುತ್ತೆ, ಮತ್ತೆ ಘಾಟನು ಬರ್ತತೆ. ಘಾಟ್ನಾಗ ಸೀದಾ ರೋಡ್ ಮಾಡ್ತಿದ್ರು, ಆಗೈತೇನೋ ಗೊತ್ತಿಲ್ಲ, ನೋಡೋಣ ಹೋಗಿ. ಲಾಸ್ಟ್ ಟೈಮ್ ನಾನು ಸಮೀರ್ ಸೊಂಟಿ ತುಂಬ್ಕೆ ಬಂದಾಗ ಕೆಲಸ ಮಾಡೋರು. ಈಗೇನು ಸ್ಟ್ರೈಟ್ ಐತೋ ಏನು ಹಂಗೆ ಘಾಟ್ ಹತ್ಬೇಕೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಮುಂದೆ ಫಾರೆಸ್ಟ್ ಇದೆ, ಇದ್ರಲ್ಲಿ ಯಾಕೋ ಕುಡಿತೈತೆ ಅನ್ಸುತ್ತಪ್ಪ, ನೋಡೋಣ ಬನ್ನಿ ಹೋಗೋಣ. ಇಲ್ಲಿ ನಾಂದೇಡಿಗೆ ಬಂದೆ, ಡಬಲ್ ಗಾಡಿ ನಿಲ್ಸಿದ್ನಿ. ಫುಲ್ ನಿದ್ದೆ ಬರ್ತೈತೆ, ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟದವೆ. ಇವಾಗ ಮಜ್ಜಿಗೆ ಕುಡ್ದು ಬಂದೆ. ಮಕ್ಕಳನ ಅಂದ್ರೆ ಸೆಕೆ ನಿದ್ದೆ ಬರ್ತಿಲ್ಲ. ಫ್ಯಾನ್ ಹಾಕಿದ್ನಿ, ಅದ್ರಾಗ ಬಿಸಿ ಗಾಳಿ ಬರ್ತೈತೆ. ಒತ್ತಿ ಹೊತ್ತು ಇದು ಕ್ಯಾನ್ ತೂತ್ ಮಾಡಿ ಇಟ್ರೆ ನೀರು ಇದು ಅವು ನೀರು ಒಂದೊಂದೇ ಹನಿ ಬಗ್ಸಿ ಹಿಡಿತದವೆ ತಣ್ಣೀರು. ನೋಡೋಣ, ಆಮೇಲೆ ಊಟ ಮಾಡ್ಬೇಕಾರೆ ಸಿಗೋಣ. ಒಂದೆರಡು ಅವರ್ ನಿದ್ದೆ ಮಾಡೋಣ. ಇಲ್ಲೇ ಹೋ ಇಲ್ಲಿಂದ ಏನು ಹೋಗಲ್ಲ, ಇಲ್ಲಿ ಬೆಳಗಿನ ಜಾವನೇ ಎದ್ದು ಹೋಗೋದು, ಇಲ್ಲೇ ಮಕ್ಕಳದು ಇವತ್ತು ಆಯ್ತು. ಏಳುವರೆ ಆಗೈತೆ, ಊಟ ಮಾಡೋಣ ಅಂತೇಳಿ ಇವಾಗ ಇಲ್ಲದೆ ಸೈಡ್ಗೆ ಹೊಡೆದಿದ್ದೀನಿ. ನಾಲ್ಕು ಗಂಟೆಗೆ ಎದ್ದು ಹೋಗೋಣ. ಈ ಕಡೆ ನೋಡಿ ಮಳೆ ಮಾಡ ಆಗ್ಬಿಟ್ಟತೆ. ಇದು ರಾಜಸ್ಥಾನಿ ಹೋಟ್ಲ್ ಒಂದೇ ಇಲ್ಲಿರೋದು. ಇಲ್ಲಿ ಬಿಟ್ಟರೆ ಮತ್ತೆ ಸೋಲಾಪುರವರೆಗೂ ಯಾವ ಹೋಟ್ಲೂ ಸಿಗಲ್ಲ ಗುರು. ಅದಕ್ಕೆ ನಾನು ಐದುವರೆಗೆ ಇಲ್ಲೇ ಸೈಡ್ ಹಾಕಿದ್ದು. ನೀವು ಹೋಗ್ಬೋದು, ಒಂಬತ್ತು ಗಂಟೆಗೆ ನಿದ್ದೆ ಸ್ಟಾರ್ಟ್ ಆಗುತ್ತೆ. ಕನಿಷ್ಠ ಒಂದೂವರೆ ಗಂಟೆ ಬೇಕಾ. ಏಳು ನಾಂದೇಡ್ ದಾಟೋಷ್ಟೊತ್ತಿಗೆ ಇಷ್ಟೊತ್ತಾಗೋದು. ಅಲ್ಲಿದ್ದ ಇನ್ನೇನು ಲಾತೂರು, ಲಾತೂರು ಹೋಗೋಷ್ಟೊತ್ತಿಗೆ ನಿದ್ದೆ ಬಂದ್ಬಿಡೋದು. ಇವಾಗಲೂ ನಿದ್ದೆ ಬರ್ತೈತೆ, ಅದಕ್ಕೆ ಊಟ ಮಾಡಿ ಮಕ್ಕೊಂಡು ನಾಲ್ಕು ಗಂಟೆಗೆ ಎದ್ದೋಣ. ನಮ್ದು ಇನ್ನೊಂದು ಗಾಡಿನೂ ಬರ್ತೈತೆ, ಊಟ ಮಾಡೋಣ ಬನ್ನಿ.